ಸರ್, ಇದನ್ನು ಹೊರತುಪಡಿಸಿ ಸರ್, ಇದು ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ, ಮತ ಕಳವಾಗಿದೆ, ಕರ್ನಾಟಕ ಮತ ಕಳವಾಗಿದೆ, ಚುನಾವಣೆ ಅಕ್ರಮ ಆಗಿದೆ ಲೋಕಸಭಾ ಚುನಾವಣೆಯಲ್ಲಿ.
ಹಾಂ
ಇಲ್ಲಿ ಕೂಡ ರಾಜ್ಯದಲ್ಲೂ ಕೂಡ ಒಂದು ಕ್ಷೇತ್ರ ನಾವು ಸಂಶೋಧನೆ ಮಾಡಿದ್ವಿ, ಅಂದ್ರೆ ರಿಸರ್ಚ್ ಮಾಡಿದ್ವಿ, ಅಲ್ಲೂ ಕೂಡ ಆಗಿದೆ. ಅಂದ್ರೆ ಸಿಎಂ ಮತ್ತು ಡಿಸಿಎಂ ಕೂಡ ಸಹಮತ ವ್ಯಕ್ತಪಡಿಸಿರುವಂತದ್ದು.
ಸರಿ, ರಾಹುಲ್ ಗಾಂಧಿಯವರು ಹೇಳಿ ಸಿಎಂ DCM ಹೇಳಿದ್ಮೇಲೆ ನಂದು ಬೇರೆ ಹೇಳಕ್ಕೆ ಸಾಧ್ಯನಾ?
ಅಲ್ಲ ಸರ್, ನಿಮ್ಮ ಕ್ಷೇತ್ರದಲ್ಲಿ ಸರ್.
ಅಥವಾ ನಿಮಗೆ ಮಂಡ್ಯದಲ್ಲಿ ಏನಾದ್ರು ಆ ಥರ ಅನ್ಸುತ್ತಾ ಸರ್?
ಅವ್ರದ್ದೇನಾದ್ರು ರಿಸರ್ಚ್ ಇದೆ, ಟೋಟಲಿ ಓವರ್ ಆಲ್ ಹೇಳಿದ್ದಾರೆ.
ಲೋಕಸಭೆಯಲ್ಲಿ ಏನಾದರೂ
ಸೊ ನಾನು ಇಂಡಿವಿಜುವಲ್ ಡಿಸ್ಟಿಕ್ ವೈಸು ನಾವು ಅದನ್ನು ನೋಡಿಲ್ಲ. ಸೊ ಹಾಗಾಗಿ ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಅದು ಹೇಳಿದ್ಮೇಲೆ
ಮಂಡ್ಯದಲ್ಲಿ ಬಹಳ ಫೋಕಸ್ ಇಟ್ಕೊಂಡಿದ್ರಿ ಸರ್ ನೀವು.
ನಿಮ್ಮ ಕ್ಷೇತ್ರದಲ್ಲಿ ಏನಾದ್ರು ಆ ಥರ ಆಗಿದೆಯಾ?
ಇರಿ, ಒಂದು ನಿಮಿಷ ಇರಿ, ಹೇಳಿ ಸರ್.
ನಾನು ಅದ್ರ ಬಗ್ಗೆ ಡೀಟೇಲ್ ನೋಡೋಕೆ ಹೋಗಿಲ್ಲ. ಯಾಕೆ ಅಂದರೆ BJP ಅವರಿಬ್ಬರು ಕಂಬೈಂಡಾಗಿ ಎಲೆಕ್ಷನ್ ಮಾಡಿದ್ರಲ್ಲ, BJP vote ಅಸೆಂಬ್ಲಿನಲ್ಲಿ JDS ನಮ್ಮದು BJPದಾದಾಗ BJPನೂ 2.5ರಿಂದ 3 ಲಕ್ಷ ಓಟ್ ತೊಗೊಂಡಿದ್ರು ಅಸೆಂಬ್ಲಿಲಿ. ಬಹುಶಃ ಅಸೆಂಬ್ಲಿ ಎಲೆಕ್ಷನಲ್ಲಿ BJP vote BJP candidate ಇಲ್ದಿರೋ ಕಡೆ JDSಗೂ ಹೋಗ್ಬೋದು, ಕಾಂಗ್ರೆಸ್ಗೂ ಹೋಗ್ಬೋದು, ಇಂಡಿಪೆಂಡಾಗಿ ಹೋಗ್ಬೋದು. ಬಟ್ ಆದರೆ ಪಾರ್ಲಿಮೆಂಟಲ್ಲಿ ಹಂಗೆ ಆಗಲ್ಲ ಅಲ್ವಾ? ಶೂರ್.
ಅಲ್ಲ ಸರ್, ಅನುಮಾನ ಏನಾದ್ರೂ ಇದೆಯಾ ಅಂತ ಕೇಳ್ತಾ ಇದ್ರು.
ಒಂದು ನಿಮಿಷ, ನಾನು ಅದೇ ಹೇಳ್ತಾ ಇದ್ದೀನಿ ಸಂಪೂರ್ಣವಾಗಿ. ಯಾಕೆ ಅಂದರೆ BJP voters 100ಕ್ಕೆ 100ರಷ್ಟು ಪಾರ್ಲಿಮೆಂಟ್ ಎಲೆಕ್ಷನಲ್ಲಿ ಮಾತ್ರ ಆಗಲಿ ಎದುರುಗಡೆ ಅಲ್ಲಿ ನಿಂತು BJP ಪರವಾಗಿ ಅಭ್ಯರ್ಥಿ ಇರ್ತಾರೋ, BJP ಅಭ್ಯರ್ಥಿ ಇರ್ತಾರೋ, ಕೊಯಿಲೇಷನ್ ಅಭ್ಯರ್ಥಿ ಇರ್ತಾರೋ, ಬಟ್ BJP vote ಮಾತ್ರ because of Modi 100ಕ್ಕೆ 100 vote ಹಾಕ್ತಾರಲ್ಲ, ಹಾಗಾಗಿ ನಮ್ಮ ಮಂಡ್ಯದಲ್ಲಿ ಅವರಿಗೆ ಬೆನಿಫಿಟ್ ಆಗಿದೆ. ಸೊ ಈಗ ಅವ್ರು ಒಪ್ತಾರೋ ಬಿಡ್ತಾರೋ, ಕುಮಾರಸ್ವಾಮಿ ಒಪ್ಪದೇ ಇರ್ಬೋದು.
ಅಲ್ಲ, ನಿಮ್ಗೆ ಏನಾದ್ರೂ ಅನುಮಾನ ಇದೆಯಾ ಅಂತ?
ನಾನು ಅದಕ್ಕೆ ಅವ್ರು ಒಪ್ಪಬೇಕು ಅಂತ ನಂದೇನು ಡಿಮ್ಯಾಂಡ್ ಇಲ್ಲ. ಚುನಾವಣೆ ಆಗಿದೆ, ಒಂದು ವರ್ಷ ತುಂಬಿದೆ, ಮಂತ್ರಿನೂ ಆಗಿದ್ದಾರೆ. ಸೊ ಅದರಿಂದ ಅದೇನು ನಾನು ಅದ್ರ ಬಗ್ಗೆ ನೀವು ಕೇಳೋದಕ್ಕೆ ಅಷ್ಟೇ ಉತ್ತರ ಹೇಳಿದ್ದೀನಿ.
ಅಲ್ಲ, ಅನುಮಾನ ಏನಿಲ್ವಾ ಸರ್ ನಿಮ್ಗೆ?
ಅದರಿಂದ.